ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇನ್ನೇನು ಸಂಕ್ರಾಂತಿ ಹಬ್ಬ ಬಂದ್ಬಿಡ್ತು. ಸಂಕ್ರಾಂತಿ ಹಬ್ಬಕ್ಕೆ ಉತ್ತರ ಕರ್ನಾಟಕದಲ್ಲಿ ಏನೇನು ಸ್ಪೆಷಲ್ ಅಡುಗೆಗಳು ಮಾಡ್ತಾರೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲಿಗೆ ನಾನು ತೋರಿಸಿರೋ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಇವತ್ತು ಎಳ್ಳು ಹಚ್ಚಿದ ರೊಟ್ಟಿ ಹಾಗೆ ಹೆಸರು ಕಾಳು ಪಲ್ಯ ಎಲ್ಲ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಮೊದಲಿಗೆ ಹೆಸರು ಕಾಳನ್ನು ಹುರಿದಿಟ್ಕೊತಾ ಇದ್ದೀನಿ. ಅದನ್ನು ಹುರಿದಿಟ್ಕೊಂಡು ಕಲರ್ ಚೇಂಜ್ ಆಗೋವರೆಗೂ ನಾವು ಹುರ್ಕೊಬೇಕು. ಅದನ್ನು ಹುರ್ಕೊಂಡ ನಂತರ ಒಂದು ತಟ್ಟೆಗೆ ಎತ್ತಿಕೊಬೇಕು. ಅದು ತಣ್ಣಗಾದ ನಂತರ ನಾವು ಒಂದು ಕುಕ್ಕರಲ್ಲಿ ಹಾಕಿ ಒಂದೆರಡು ವಿಸಿಲ್ ಕೂಗಿಸ್ಕೊಂಡ್ಬಿಟ್ಟು ಹೆಸರು ಕಾಳನ್ನು ಬೇಯಿಸ್ಕೊಬೇಕಾಗುತ್ತೆ. ಇವತ್ತು ಮಧ್ಯಾಹ್ನದಿಂದನೇ ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ಸ್ಕೂಲಲ್ಲಿ ಆನ್ಯುವಲ್ ಡೇ ಇರೋದ್ರಿಂದ ಸೊ ಬೇಗ ಅಡುಗೆ ಎಲ್ಲ ಮಾಡಿಬಿಟ್ಟು ಹೋಗೋಣ ಅಂತೇಳ್ಬಿಟ್ಟು ಇವತ್ತು ನಾನು ಮಧ್ಯಾಹ್ನನೇ ವ್ಲಾಗ್ ಶುರು ಮಾಡಿದೆ. ಇವಾಗ ಕುಕ್ಕರ್ಗೆ ನಾನು ಒಂದು ಮೂರು ಗ್ಲಾಸ್ ನೀರನ್ನು ಹಾಕ್ಕೊಂಡು ಒಂದೂವರೆ ಕಪ್ಪಿನಷ್ಟು ನಾನು ಹೆಸರು ಕಾಳನ್ನು ಹಾಕ್ಕೊಂಡು ನಾನು ಒಂದೆರಡು ವಿಸಿಲ್ನ ಕೂಗಿಸ್ಕೊತೀನಿ. ಅದು ಆವಾಗಲೇ ಹೇಳ್ದಾಗೆ ಇದು ನಿನ್ನೆನೇ ನಾನು ಅಪ್ಲೋಡ್ ಮಾಡೋಣ ಅಂತೇಳ್ಬಿಟ್ಟು ಶೂಟ್ ಮಾಡ್ಕೊಂಡಿದ್ದೆ. ಬಟ್ ನನಗೆ ಕಾ ಮನೇಲಿ ತುಂಬ ಕೆಲಸ ಇರೋದ್ರಿಂದ ನನಗೆ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಆಗಲಿಲ್ಲ. ಅದಕ್ಕೆ ಇವತ್ತು ನಾನು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವಾಗ ಕಾಳೆಲ್ಲ ಬೆಂದಿದೆ. ಈಗ ಒಗ್ಗರಣೆಗೆ ನಾನು ಒಂದು ಪಾತ್ರೆನ ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಬಿಸಿಯಾದ ನಂತರ ನಾವು ಒಂದು ಎರಡು ಈರುಳ್ಳಿನ ಸಣ್ಣಾಗಿ ಹೆಚ್ಚಿ ಹೆಚ್ಚಿಟ್ಕೊಂಡು ಅದರೊಳಗಡೆ ನಾನು ಹಾಕ್ತಾ ಇದ್ದೀನಿ. ಈರುಳ್ಳಿ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡ್ಕೊಬೇಕು. ಈರುಳ್ಳಿನ ಈ ಥರ ನಾವು ಫ್ರೈ ಮಾಡ್ಕೊಂಡ ನಂತರ ಒಂದು ಸ್ವಲ್ಪ ಕರಿಬೇವನ್ನು ಕೂಡ ನಾನು ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಕರಿಬೇವನ್ನು ಒಂದು ಸ್ವಲ್ಪ ಹಾಕೊಂಡ ನಂತರ ಅದನ್ನು ಈ ಥರ ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ನಂತರ ಇಲ್ಲಿ ನಾನು ಹಸಿಮೆಣಸಿನ್ಕಾಯಿನ ಮಿಕ್ಸಿಗೆ ಹಾಕ್ಕೊಂಡಿರೋದನ್ನು ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ಇದು ಹಸಿಮೆಣಸಿನ್ಕಾಯಿ ಬೇಕೆಂದರೆ ನಿಮಗೆ ಹಸಿಮೆಣಸಿನ್ಕಾಯಿ ಹಾಕ್ಕೊಬೋದು, ಇಲ್ಲಾಂತಂದರೆ ಹಚ್ಚ ಖಾರದ ಪುಡಿ ಬೇಕು ಅಂತಂದರೆ ಅದನ್ನು ಹಾಕ್ಕೊಬೋದು. ನಾನಿಲ್ಲಿ ಹಸಿಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಅದು ಹಸಿಮೆಣಸಿನ್ಕಾಯಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಿಕೊಂಡು ನಂತರ ಬೇಯಿಸಿರ್ತಕ್ಕಂಥ ಹೆಸ್ರು ಕಾಳನ್ನು ನಾನು ಅದರಲ್ಲಿ ಹಾಕ್ಕೊತಾ ಇದ್ದೀನಿ. ಹಾಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಬೇಕು. ಈ ಥರ ಕಲಸಿದ ನಂತರ ಒಂದು ಸ್ಪೂನಷ್ಟು ಅರಿಶಿಣ ನಾನು ಹಾಕ್ಕೊತೀನಿ. ಅರಿಶಿಣ ಹಾಕಿದ ನಂತರ ರುಚಿಗೆ ಎಷ್ಟು ಬೇಕು ಅಷ್ಟನ್ನು ಇಲ್ಲಿ ನಾನು ಕಲ್ಲುಪ್ಪನ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಕಲಿಸ್ಕೊಬೇಕು. ಈ ಥರ ಪಲ್ಯ ಒಗ್ಗರಣೆ ಹಾಕಿದ ನಂತರ ಅದು ಉರಿ ಮಾತ್ರ ಸಣ್ಣ ಉರಿಯಲ್ಲಿ ಇರಬೇಕು, ಜಾಸ್ತಿ ಉರಿ ಇಟ್ಬಿಟ್ರೆ ಸೀದೋಗುತ್ತೆ. ಒಂದು ಎರಡು ನಿಮಿಷದವರೆಗೂ ಬೇಯೋದಕ್ಕೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಇಲ್ಲಿ ಅದು ಬೇಯೋದಕ್ಕೆ ಬಿಡಬೇಕು. ನಂತರ ಇಲ್ಲಿ ನಾನು ಎಳ್ಳು ಹಚ್ಚಿದ ರೊಟ್ಟಿ ಮಾಡೋದಕ್ಕೋಸ್ಕರ ನಾನು ಎಳ್ಳನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಹುರಿದಿಟ್ಕೊಬೇಕು. ಈ ಥರ ಬಿಳಿ ಎಳ್ಳನ್ನು ಒಂದು ಅರ್ಧ ಕಪ್ಪಿನಷ್ಟು ತೊಗೊಂಡ್ಬಿಟ್ಟು ನಾನಿಲ್ಲಿ ಹುರ್ಕೊತಾ ಇದ್ದೀನಿ.
ಎಳ್ಳು ಚಟಪಟ ಅಂತ ಸಿಡಿತಾ ಇರುತ್ತಲ್ಲ, ಅಲ್ಲಿವರೆಗೂ ಹುರ್ಕೊಂಡು ಒಂದು ಸ್ವಲ್ಪ ಅದು ಎಳ್ಳು ಉಬ್ಕೊಂಡು ಬರುತ್ತೆ, ಹುರಿಬೇಕಾದ್ರೆ ಗೊತ್ತಾಗುತ್ತೆ ನಮಗೆ. ಅಲ್ಲಿವರೆಗೂ ಈ ಥರ ಹುರಿದ್ಬಿಟ್ಟು ಎತ್ತಿಕೊಬೇಕು. ಇಲ್ಲಿ ಹೆಸ್ರು ಕಾಳು ಪಲ್ಯ ನೋಡಿ ಬೇಯ್ತಾ ಇದೆ. ಇವಾಗ ಬೇಯ್ತಿರೋದಕ್ಕೆ ನಾನು ಇಲ್ಲಿ ಸಬ್ಬಾಕ್ಸಿ ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ನಾನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಹೆಸ್ರು ಕಾಳು ಪಲ್ಯಗೆ ಸಬ್ಬಾಕ್ಸಿನೇ ಹಾಕಬೇಕು ಅಂತಿಲ್ಲ, ನಿಮಗೆ ಮೆಂತ್ಯ ಪಲ್ಯ ಬೇಕು ಅಂತಂದರೂ ಕೂಡ ಮೆಂತ್ಯ ಪಲ್ಯನ ಹಾಕೊಬೋದು, ಇಲ್ಲ ಸಬ್ಬಾಕ್ಸಿ ಬೇಕು ಅಂದರೆ ಸಬ್ಬಾಕ್ಸಿನ ಹಾಕೊಬೋದು, ಇಲ್ಲ ಬೀನ್ಸನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು ಹೆಸ್ರು ಕಾಳು ಬೇಯಿಸುವಾಗಲೇ ಬೀನ್ಸ್ ಹಾಕಿಬಿಟ್ಟು ಬೇಯಿಸ್ಕೊಂಡು ಅದಕ್ಕೆ ಒಗ್ಗರಣೆ ಹಾಕಿದರೆ ಅದನ್ನು ಚೆನ್ನಾಗಿರುತ್ತೆ. ಇಲ್ಲಿ ನಾನಿಲ್ಲಿ ಸಬ್ಬಾಕ್ಸಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನಾನು ನನಗೆ ಈ ಪಲ್ಯ ನನ್ನ ಮಗನಿಗೆ ತುಂಬಾ ಇಷ್ಟ. ಇಲ್ಲಿ ನಾನು ಕಡಲೆ ಬೀಜ ಶೇಂಗಾ ಅಂತೀವಲ್ಲ, ಅದು ಹುರಿದಿಟ್ಕೊಂಡು ನಾನು ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ನಾನು ಹಾಕ್ಕೊಂಡು ಇಲ್ಲಿ ಕಲಿಸ್ಕೊತಾ ಇದ್ದೀನಿ. ಇಲ್ಲಿ ಅದು ಮೇನ್ ಇಂಪಾರ್ಟೆಂಟು ಶೇಂಗಾ ಬೀಜ, ಅದು ಹಾಕಿದಾಗಲೇ ಸ್ವಲ್ಪ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಒಂದು ನಿಮಿಷದವರೆಗೂ ಸಣ್ಣ ಉರಿಯಲ್ಲಿ ಇಟ್ಕೊಂಡು ನಾನು ಬೇಯಿಸೋದಕ್ಕೆ ಬಿಡ್ತಾಯಿದ್ದೀನಿ. ಈ ಕಡೆ ಬಿಳಿ ಎಳ್ಳು ಹುರ್ಕೊಂಡ ನಂತರ ಇಲ್ಲಿ ನಾನು ಕಪ್ಪೆ ಎಳ್ಳನ್ನು ಕೂಡ ಹುರಿದಿಟ್ಕೊತಾ ಇದ್ದೀನಿ. ಅದನ್ನು ಕೂಡ ತಣ್ಣಗಾಗೋದಕ್ಕೆ ಒಂದು ತಟ್ಟೆಯಲ್ಲಿ ನಾನು ಎತ್ತಿಟ್ಕೊತಾ ಇದ್ದೀನಿ. ಇವಾಗ ನೋಡಿ, ಬಿಳಿ ಎಳ್ಳು ಹಾಗೆ ಕಪ್ಪು ಎಳ್ಳು ಎರಡನ್ನೂ ನಾನು ಹುರಿದಿಟ್ಕೊಂಡಿದ್ದೀನಿ. ಇವಾಗ ಪಲ್ಯ ರೆಡಿ ಆಗಿದೆ ನೋಡಿ, ಈ ಥರ ಬೆನ್ ಬೇಯ್ತಾ ಇದೆ. ಇವಾಗ ಪಲ್ಯ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ. ಇದು ಯಾವುದಕ್ಕಾದ್ರೂ ಚಪಾತಿ, ರೊಟ್ಟಿ ಯಾವುದಕ್ಕಾದ್ರೂ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಈ ಎಳ್ಳು ಹಚ್ಚಿದ ಸಜ್ಜಿ ರೊಟ್ಟಿಗಂತಂತೂ ತುಂಬಾ ಚೆನ್ನಾಗಿರುತ್ತೆ. ಇನ್ನೇನು ಪಲ್ಯ ಆದ ನಂತರ ನಾನು ರೊಟ್ಟಿ ಮಾಡ್ಕೊಳ್ಳೋದಕ್ಕೋಸ್ಕರ ಇಲ್ಲಿ ಜಿಗಿ ಹಾಕೊಳ್ಳೋದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಪಾತ್ರೆಯಲ್ಲಿ ನೀರನ್ನು ಇಟ್ಕೊಂಡ್ಬಿಟ್ಟು ನಾನು ಕಾಯಿಸ್ಕೊತಾ ಇದ್ದೀನಿ. ನಂತರ ಹಿಟ್ಟನ್ನು ಈ ಥರ ಜಾಡಿಸ್ಕೊಬೇಕು. ಅದಕ್ಕೋಸ್ಕರ ನಾವು ಎಷ್ಟು ರೊಟ್ಟಿ ತಟ್ತೀವೋ ಅಷ್ಟನ್ನು ಹಿಟ್ಟನ್ನು ಈ ಥರ ಜಾಡಿಸ್ಕೊಂಡು ಮೇಲ್ಗಡೆ ಇರ್ತಕ್ಕಂಥ ಅದು ಗೊಳ್ಳು ಥರ ಬರುತ್ತಲ್ಲ ಹಿಟ್ಟು, ಅದೆಲ್ಲ ಹೋಗಿ ಹೋಗಬೇಕಲ್ಲ, ಅದಕ್ಕೋಸ್ಕರ ಜಾಡಿಸ್ಕೊಂಡ ನಂತರ ಹಿಟ್ಟನ್ನು ಈ ಥರ ಎಷ್ಟು ಬೇಕೋ ಅಷ್ಟು ತೊಗೊಂಡು ಒಂದು ಸ್ಪೂನಷ್ಟು ಅರಿಶಿಣನ ಹಾಕ್ಕೊಬೇಕು. ಅರಿಶಿಣ ಹಾಕಿದ ನಂತರ ಇವಾಗ ನೀರು ಕಾದಿದೆ. ಕಾದಿರೋ ನೀರನ್ನು ಹುಷಾರಾಗಿ ನೋಡಿಕೊಂಡು ಕಲಿಸ್ಕೊಬೇಕು ಹಿಟ್ಟನ್ನು. ಒಂದೇ ಸಲ ನೀರು ಹಾಕೊಳ್ಳೋಕೆ ಹೋಗಬಾರ್ದು, ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಕಲಿಸ್ಬೇಕಾದ್ರೆ ಅದು ರೊಟ್ಟಿ ಅದು ತಟ್ಟೋದಕ್ಕೆ ರೆಡಿ ಆಗಿದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ ನಮಗೆ ಕಲಿಸ್ಬೇಕಾದ್ರೆ. ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಕಲಿಸ್ಕೊತ ಹೋಗಬೇಕು. ನೀರು ಬಿಸಿ ಇರೋದ್ರಿಂದ ಕೈ ಸುಡೋ ಚಾನ್ಸಸ್ ಇರುತ್ತೆ. ಫಸ್ಟ್ ಟೈಮ್ ಮಾಡ್ತಿರೋರ್ಗಂತೂ ಸ್ವಲ್ಪ ತುಂಬ ಕೇರ್ಫುಲ್ಲಾಗಿ ಮಾಡಬೇಕು. ಈ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಹಿಂಗೆ ಕಲಿಸ್ಕೊತಾ ಇದ್ದೀನಿ ನೋಡಿ. ಈ ಥರ ಕಲಿಸ್ಕೊಂಡ ನಂತರ ನಾವು ಜೋಳದ ರೊಟ್ಟಿ ಮಾಡೋದಕ್ಕೂ ಸಜ್ಜಿ ರೊಟ್ಟಿ ಮಾಡೋದಕ್ಕೂ ಹಿಟ್ಟು ಸ್ವಲ್ಪ ಡಿಫ್ರೆಂಟ್ ಇರುತ್ತೆ. ಜೋಳದ ರೊಟ್ಟಿ ಮಾಡಬೇಕಾದ್ರೆ ತುಂಬ ತೆಳುವಾಗಿ ಕಲಿಸ್ಕೊಂಡ್ರೂ ರೊಟ್ಟಿ ತಟ್ಬೋದು, ತೊಟ್ಟಿದ್ರೂ ನಡೀತಾ ಒಂದು ನಾಲ್ಕು ರೊಟ್ಟಿ ತಟ್ಟೋವರೆಗೂ ಕೂಡ ಅದು ಹಿಟ್ಟು ಬೇಗ ಲೂಸ್ ಆಗೋಲ್ಲ. ಬಟ್ ಸಜ್ಜಿ ಹಿಟ್ಟು ಹಾಗೆಲ್ಲ, ಬೇಗ ಒಂದೆರಡು ರೊಟ್ಟಿ ತಟ್ತಿದ್ದಂಗೆ ಅದು ತೆಳುವಾಗಿಬಿಡುತ್ತೆ. ಹಾಗೆ ಅದಕ್ಕೋಸ್ಕರ ಸ್ವಲ್ಪ ಕಲಿಸ್ಕೊಬೇಕಾದ್ರೆ ನಾವು ಚಪಾತಿ ಅದಕ್ಕೆ ನಾವು ಕಲಿಸ್ಕೊಬೇಕು.
ಇವಾಗ ಹಿಟ್ಟೆಲ್ಲ ಕಲಿಸ್ಕೊಂಡ ನಂತರ ತಟ್ಟೋದಕ್ಕೂ ಕೂಡ ನಾನು ಸ್ವಲ್ಪ ಡ್ರೈ ಹಿಟ್ಟನ್ನು ಅಲ್ಲಿ ಇಟ್ಕೊಂಡಿದ್ದೀನಿ. ಈಗ ಬಿಳಿ ಎಳ್ಳು ಕಪ್ಪು ಎಳ್ಳನ್ನು ಕೂಡ ಒಂದು ತಟ್ಟೆಯಲ್ಲಿ ಹಾಕೊಂಡ್ಬಿಟ್ಟು ಇವಾಗ ಎಳ್ಳೆಲ್ಲ ಹುರ್ಕೊಂಡಿರೋದು ತಣ್ಣಗಾಗಿದೆ, ಇಲ್ಲಿ ಸೈಡಲ್ಲಿ ಎತ್ತಿಕೊತಾ ಇದ್ದೀನಿ. ಇವಾಗ ರೊಟ್ಟಿಗೆ ನೀರು ಹಚ್ಚೋದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಒಂದು ಕಾಟನ್ ಬಟ್ಟೆನ ನೀರಲ್ಲಿ ಹಾಕ್ಬಿಟ್ಟು ನಾವು ಎತ್ತಿಕೊಬೇಕು. ಈ ಥರ ರೋಲು ಒಂದು ಸ್ವಲ್ಪ ನಿಂಬೆಹಣ್ಣಿನ ಗಾತ್ರದಷ್ಟು ಹಿಟ್ಟನ್ನು ತಗೊಂಡು ಈ ಥರ ರೋಲ್ ಮಾಡಿಕೊಂಡು ಎರಡು ಕಡೆನೂ ಸ್ವಲ್ಪ ನೀರು ಹಚ್ಕೊಬೇಕು. ಹಚ್ಕೊಂಡ ನಂತರ ಸ್ವಲ್ಪ ಎಳ್ಳನ್ನು ತೊಗೊಂಡ್ಬಿಟ್ಟು ಈ ಥರ ಹಚ್ಚಬೇಕು. ಬಿಳಿ ಎಳ್ಳು ಕಪ್ಪೆಳ್ಳು ಎರಡೂ ಸೇರಿಸ್ಕೊಂಡ್ಬಿಟ್ಟು ಆ ಕಡೆ ಒಂದು ಸ್ವಲ್ಪ ಈ ಕಡೆ ಒಂದು ಸ್ವಲ್ಪ ಹಚ್ಕೊತ ಬರಬೇಕು. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ಅಲ್ವಾ ವಿಡಿಯೋದಲ್ಲಿ, ಆ ಥರ ಹಚ್ಕೊಂಡು ಬಂದು ನೋಡಿ ಇವಾಗ ಕಾಣಿಸ್ತಾ ಇದೆ ಅಲ್ವಾ ವಿಡಿಯೋದಲ್ಲಿ, ಈ ಥರ ಹಚ್ಚಬೇಕು. ಎರಡೂ ಕಡೆಯೂ ಎರಡು ಸೈಡೂ ಈ ಥರ ಹಚ್ಬಿಟ್ಟು ನಿಧಾನಕ್ಕೆ ಒಂದು ಕೈನ ಅಡ್ಡ ಹಿಡ್ಕೊಂಡ್ಬಿಟ್ಟು ನಾವು ತಟ್ಕೊತ ಹೋಗಬೇಕು. ಅದನ್ನು ಒಂದು ಕೈಲಿ ಎಲ್ಲಿವರೆಗೂ ತಟ್ಟಬೇಕು ಅಂದರೆ ನಮ್ಗೆ ಈ ಥರ ಎರಡೂ ಕೈಲಿ ತಟ್ಟೋದಕ್ಕೆ ಬರಬೇಕು. ಎರಡು ಕೈ ತಟ್ಟಕ್ಕೆ ಬರೋಕ್ಕಾಗುವಷ್ಟು ಒಂದೇ ಕೈಲಿ ನಾವು ತಟ್ಟೋದನ್ನು ಇದು ಮಾಡಬೇಕು. ನಮ್ಗೆ ಎಷ್ಟು ಅಗಲ ಬೇಕು ಅಷ್ಟು ಅಗಲನ ರೊಟ್ಟಿನ ತಟ್ಕೊಂಡ ನಂತರ ಈ ಥರ ಹಂಚು ಬಿಸಿ ಆದ ನಂತರ ನಿಧಾನಕ್ಕೆ ನೋಡ್ಕೊಂಡ್ಬಿಟ್ಟು ನಾವು ಹಂಚಿನ ಮೇಲೆ ಈ ಥರ ರೊಟ್ಟಿನ ಹಾಕಬೇಕು. ಒಂದು ಸ್ವಲ್ಪ ಹಾಕಬೇಕಾದ್ರೆ ಅಲ್ಲಿ ಇಲ್ಲಿ ಮುದ್ದೆ ಆದ್ರೂ ನಡೆಯುತ್ತೆ, ನಾವು ಅದನ್ನು ಆಮೇಲೆ ಸರಿ ಮಾಡ್ಕೊಬೋದು. ಯಾಕಂದರೆ ತುಂಬ ದೊಡ್ಡದಾಗಿ ಮಾಡಿರ್ತೀವಲ್ಲ ರೊಟ್ಟಿ, ಹಾಗಾಗಿ. ಇವಾಗ ಹಂಚಿನ ಮೇಲೆ ರೊಟ್ಟಿ ಹಾಕಿದ ನಂತರ ನಾವು ಒಂದು ಕಾಟನ್ ಬಟ್ಟೆಯಲ್ಲಿ ನೀರನ್ನು ಹಚ್ಬಿಟ್ಟು ಈ ಥರ ರೊಟ್ಟಿಗೆಲ್ಲ ನಾವು ಹಚ್ಕೊತಾ ಬರಬೇಕು. ಈ ಥರ ರೊಟ್ಟಿಗೆಲ್ಲ ಹಚ್ಕೊಂಡು ಬಂದಾಗ ಅದು ರೊಟ್ಟಿ ಬೆಂದಿದ್ದು ಗೊತ್ತಾಗುತ್ತೆ ನಮಗೆ, ಸುತ್ತ ಎಲ್ಲ ಎದ್ದು ನಿಂತ್ಕೊಂಡಿರುತ್ತೆ. ಆವಾಗ ಅದನ್ನು ಏನು ಮಾಡಬೇಕು, ತ ನೀವು ಒಂದು ಸ್ಪೂನಿಂದನಾದರೂ ಬೇಕಾದರೆ ಎತ್ತಾಕೊಬೋದು, ಇಲ್ಲ ಕೈಲಿದ್ದಾದ್ರೂ ನೀವು ಎತ್ತಾಕೊಬೋದು. ಈ ಥರ ತಿರುವು ಹಾಕ್ಕೊಂಡು ಎರಡು ಸೈಡನ್ನು ನಾವು ಚೆನ್ನಾಗಿ ಅದನ್ನು ಸುಡಬೇಕು ರೊಟ್ಟಿನ. ಇನ್ನು ಅದು ಹಸಿ ಹಸಿಯಾಗಿರೋದು ಗೊತ್ತಾಗುತ್ತೆ ನಮಗೆ, ಅದು ರೊಟ್ಟಿ ಬೆಂದಿದೆ ಅಂದಾಗ್ಲೂ ಗೊತ್ತಾಗುತ್ತೆ. ಸೊ ಎರಡು ಕಡೆ ಈ ಥರ ನಾವು ಸುಟ್ಟ ನಂತರ ರೊಟ್ಟಿ ಈ ಥರ ರೆಡಿಯಾಗುತ್ತೆ. ಇದು ಎಳ್ಳಚ್ಚಿದ ರೊಟ್ಟಿ ಹಾಗೆಯೇ ಹೆಸ್ರು ಕಾಳು ಪಲ್ಯ. ಇದು ನನ್ನ ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲ್ಲು. ಎಣ್ಣೆಗಾಯಿ ಪಲ್ಯ, ತರಕಾರಿ ಭರ್ತಾ ಅದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಶೇರ್ ಮಾಡ್ಕೊತೀನಿ. ಅದನ್ನು ಯಾವ ಥರ ನಾನು ಮಾಡ್ಕೊತೀನಿ ಅನ್ನೋದನ್ನು ಕೂಡ ಖಂಡಿತವಾಗ್ಲೂ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇವಾಗ ಊಟ ಮಾಡೋದಕ್ಕೆ ರೆಡಿಯಾಗಿದೆ ಹೆಸ್ರು ಕಾಳು ಪಲ್ಯ ಹಾಗೆ ಶೇಂಗಾ ಚಟ್ನಿ. ಸೈಡ್ ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡ್ಬಿಟ್ಟು ಅದ್ರ ಜೊತೆಗೆ ಶೇಂಗಾ ಚಟ್ನಿ ಹಾಕ್ಕೊಂಡು ಮ ಸೈಡಲ್ಲಿ ಒಂದು ಸ್ವಲ್ಪ ಈರುಳ್ಳಿ ಸೊಪ್ಪು, ಮೆಂತ್ಯ ಸೊಪ್ಪು ಇದ್ಬಿಟ್ರಂತೂ ಯಾವ ಹೋಟೆಲ್ ಊಟನೂ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನಾವು ಹೊರಗಡೆ ಹೋಗ್ಬಿಟ್ಟು ವಿಪರೀತ ಮಸಾಲೆ ಇರ್ತಕ್ಕಂತಹ ಅಡುಗೆನ ತಿಂದು ನಾವು ಹೊಟ್ಟೆ ಕೆಡಿಸೋದಕ್ಕಿಂತ ಹೆಲ್ದಿಯಾಗಿರ್ತಕ್ಕಂಥ ಊಟನ ನಾವು ಮನೇಲಿ ಈ ರೀತಿ ಮಾಡ್ಕೊಂಡು ಊಟ ಮಾಡಿದ್ರೆ ನಾವು ಹೆಲ್ದಿಯಾಗಿರ್ತೀವಿ, ಹಾಗೆ ತುಂಬಾ ರುಚಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ನಾನು ಆವಾಗಲೇ ಹೇಳಿದ್ನಲ್ವ, ಇವತ್ತು ಸ್ಕೂಲಲ್ಲಿ ಅನ್ಯುವಲ್ ಡೇ ಫಂಕ್ಷನ್ ಇದೆ ಅಂತ ಹೇಳ್ಬಿಟ್ಟು. ಇವಾಗ ಊಟ ಎಲ್ಲ ಆದ ನಂತರ ನನ್ನ ಮಗಳಿಗೆ ಇನ್ನೇನು ಎರಡು ಗಂಟೆಗೆ ಕಳಿಸ್ಕೊಡ್ಬೇಕು ಸ್ಕೂಲ್ ಹತ್ರ, ಅದಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಅವಳಿಗೆ ಲೈಟಾಗಿ ಮೇಕಪ್ ಮಾಡಿಬಿಟ್ಟು ಕಳಿಸ್ಕೊಡ್ತಾ ಇದ್ದೆ. ಆ್ಯಕ್ಚುಲಿ ಅವರು ಹೇಳಿದರು ಓವರಾಗೇನು ಮೇಕಪ್ ಮಾಡಬೇಡಿ, ನಾವು ಇಲ್ಲಿ ಸ್ಕೂಲಲ್ಲಿ ಅವ್ರಿಗೆ ರೆಡಿ ಮಾಡ್ತೀವಿ, ನೀವು ಡ್ರೆಸ್ ಎಲ್ಲ ಹಾಕಿ ಕಳಿಸಿದ್ರೆ ಸಾಕು ಅಂತ ಹೇಳಿದರು. ಬಟ್ ನಾನು ಇಲ್ಲಿ ಸುಮ್ಮನೆ ಲೈಟಾಗಿ ಮೇಕಪ್ ಮಾಡಿ ಕಳಿಸ್ತಾ ಇದ್ದೀನಿ. ಇನ್ನು ಅವರನ್ನು ಮಾತ್ರ ಎರಡು ಗಂಟೆಗೆ ಕಳಿಸಿದ್ರೆ ಸಾಕು. ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದು ನಾಲ್ಕೂವರೆ ಐದು ಗಂಟೆಗೆ ಎಲ್ಲ ಶುರುವಾಗುತ್ತೆ. ನಾವು ಆವಾಗ ಹೋಗೋಣ ಅಂತ ಹೇಳ್ಬಿಟ್ಟು ಅವಳಿಗೆ ರೆಡಿ ಮಾಡಿ ಕಳಿಸ್ದೆ. ಇನ್ನೇನು ಟೈಮು ಐದು ಗಂಟೆ ಐದೂವರೆ ಆಗೋಯ್ತು. ನಾವು ಸ್ಕೂಲ್ ಹತ್ರ ಬಂದ್ವಿ. ಆ್ಯಕ್ಚುಲಿ ಈ ವರ್ಷ ಪ್ರೋಗ್ರಾಮು ತುಂಬ ಚಳಿ ಇರೋದ್ರಿಂದ ಬೇಗನೆ ಸ್ಟಾರ್ಟ್ ಮಾಡಿ ಬೇಗನೆ ಮುಗಿಸಿದ್ರು. ಇನ್ನು ನನ್ನ ಮಗಳು ಪರ್ಫಾರ್ಮೆನ್ಸ್ ಎಲ್ಲ ಮುಗಿದ ತಕ್ಷಣ ಎಲ್ಲ ಮಕ್ಕಳು ಕೂಡ ಎಲ್ಲ ಡ್ಯಾನ್ಸು ಚೆನ್ನಾಗಿ ಮಾಡಿದ್ರು. ಇನ್ನು ಪ್ರೋಗ್ರಾಮ್ ಎಲ್ಲ ಮುಗಿದ ತಕ್ಷಣ ಅಮ್ಮ ಏನಾದರೂ ತಿನ್ನ ತಿನ್ನೋಕ್ಕೆ ಕೊಡಿಸಮ್ಮ ಅಂತ ಹೇಳಿ ಕೇಳಿದರು. ಸೊ ಹಂಗಾಗಿ ಆಲೂಗಡ್ಡೆ ರೋಲರ್ ತೊಗೊಂಡು ಇಲ್ಲಿ ತಿಂತಾಯಿದ್ರು. ನಾಳೆ ಫಿಫ್ತಿಂದ ಟೆಂತ್ವರೆಗೂ ಇದೆ. ನಾಳೆ ಒಂದು ದಿವಸ ಬರಬೇಕು. ನಾಳೆ ನನ್ನ ಮಗನ ಪರ್ಫಾರ್ಮೆನ್ಸ್ ಇರುತ್ತೆ. ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗು. ನಾನು ಶೇರ್ ಮಾಡ್ಕೊಂಡಿರ್ತಕ್ಕಂತಹ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದರೆ ಸೊ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for the watching. Thank you.